ಗಣೇಶನ್ ಕೂರ್ಸೋಣ ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಮಂಜ ಈಟತ್ತಾದ್ರೂ ಏನೋ ಬಂದಿಲ್ಲ. ಲೋ ಮಂಜ, ಮಂಜ, ಏನೋ ಪ್ರದಿ ಬೆಳಗ್ಗೆನೆ ಬಂದಿದೀಯಾ? ಲೇ ಅಲ್ಲ, ಮರ್ತು ಬಿಟ್ಟಿ ಅನ್ಲ. ಏನೋ ಪ್ರದಿ, ಯಾಕೋ ಬಂದೀಯ ಬೆಳಗ್ಗೆನೆ ಅಂತ ಕೇಳ್ತಾ ಇದೀಯ? ಏನ್ಲ ಅಂತದೇನು, ನನಗ್ ಮರ್ತೋಗಿದೆ ಕಣ, ಏನ್ ಹೇಳ? ಲೇ ನಿನ್ನೆ ತಾನೇ ಮಾತಾಡ್ಕೊಂಡಿರ್ಲಿಲ್ವೇನಾ? ಆ ಗಣೇಶನ್ ಕೂರ್ಸನ, ದುಡ್ಡು ಕಲೆಕ್ಟ್ ಮಾಡೋಣ, ಅಲ್ಲಿ ಹೋಗಿ ರೋಡ್ಗೆ ಹೋಗಿ ಬಸ್ಗಳು ಕಾರ್ಗಳೆಲ್ಲ ಬರ್ತಿರ್ತದೆ ನಿಲ್ಲಿಸ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಏನ ನೆನಪೇ ಇಲ್ಲ ಅಂತ ಹೇಳ್ತಾ ಇದೀಯ? ಓ ಹೌದಲ್ವೇನ್ಲ, ಮರ್ತೋಗ್ಬಿಟ್ಟಿದ್ದೆ ನೋಡು. ಹ್ಮ್ ಸರಿ ಸರಿ ನಡಿ ಹೋಗೋಣ. ಜೊತೆಗೆ ಆ ಸುರೇಶ ಗಣೇಶನು ಬರ್ತೀನಿ ಅಂತ ಹೇಳಿದ್ರು, ಅವ್ರನ್ನೂ ಕರ್ಕೊಂಡೋಗೋಣ ನಡಿ. ಸರಿ ಬಾ ಮತ್ತೆ ಒತ್ತಕತ್ತ ಹೋಗೋಣ. ಹ್ಮ್ ಈಗ ಬೆಳಗಿನ ಜಾವದಾಗೆ ಬಸ್ಸು ಕಾರು ಎಲ್ಲ ಜಾಸ್ತಿ ಓಡಾಡೋದು, ಆಮೇಲೆ ಮಧ್ಯಾಹ್ನ ಆದ್ಮೇಲೆ ಯಾವ ಓಡಾಡಲ್ಲ, ಗಡಗಡ ಬಾರ ಹೋಗೋಣ. ಹ್ಞೂ ಸರಿ ನಡಿಲ. ಲೋ ಪಾಪಣ, ಎಲ್ಲೋಗ್ತದೀಯೋ? ಅಯ್ಯ ಹೋಗಕರ ಈ ಅಜ್ಜಿ ಬೇರೆ ಎಲ್ಲಿಗೆ ಹೋಗ್ತೀಯ ಅಂತ ಕೇಳ್ತೈತಲ್ಲಪ್ಪ. ನಾನೇನಾದ್ರೂ ಈಗ ಈ ಥರ ಗಣೇಶನ್ ಕೂರ್ಸಕ್ ದುಡ್ಡು ಕಲೆಕ್ಟ್ ಮಾಡಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಜ್ಜಿ ನನಗೆ ಬಾಯಿ ಬಂದಂಗೆ ಬೈತಾಳೆ. ಹಾ ಹೇಳ್ದೆ ಇರೋದೇ ವಾಸಿ. ಲೇ ನಿಮ್ಮ ಅಜ್ಜಿಗೆ ಏನಾರ ಸುಳ್ಳು ಹೇಳಿ ಬಾರ್ಲಾ? ಹ್ಞೂ ಕಣ ಪ್ರದಿ, ಇಲ್ಲ ಅಂದ್ರೆ ನಮ್ಮ ಅಜ್ಜಿ ನನ್ನನ್ನು ಹೋಗಕ್ಕೆ ಬಿಡಲ್ಲ. ಲೋ ಪಾಪಣ್ಣ, ನಿನ್ನೆ ಕೇಳ್ತಾ ಇರೋದು, ಎಲ್ಲಿಗೆ ಹೊಂಟ್ಲಾ ಪ್ರದಿ ಜೊತೆ? ಅಜ್ಜಿ ಏನಿಲ್ಲ ಗಣಜಿ, ಇಲ್ಲೇ ಆಟ ಆಡಕ್ ಹೋಗ್ತಾ ಇದೀವಿ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು. ಸರಿ ಸರಿ, ಬಿಸ್ಲಾಗೆಲ್ಲ ಸುತ್ತಕ್ಕೆ ಹೋಗ್ಬೇಡ, ಬೇಗ ಬೇಗ ಬಂದ್ಬಿಡು ಮನೆಗೆ. ಆಯ್ತು ಕಣಜ್ಜಿ. ಲೋ ಪ್ರದಿ, ನಮ್ಮ ಅಜ್ಜಿ ಮತ್ತೆ ಏನಾದ್ರೂ ಕೇಳಕ್ಕಿನ್ನ ಮುಂಚೆ ಬೇಗ ಹೋಗೋದ್ ನಡಿಲ. ಹ್ಞೂ ಕಣ್ಲ ಬಾರ್ಲ. ಬೆಳ್ ಬೆಳಗ್ಗೆ ಸುತ್ತರಿಯಕ್ಕೆ ಹೊಂಟ್ಬಿಟ್ಟ ಬಿಸ್ಲಾಗೆ. ಹಾ ಮನೆಗಿರ್ಲ ಅಂದ್ರೆ ಹುಡುಗರ ಜೊತೆ ಬೀದಿ ಸುತ್ತಕ್ಕೆ ಹೊಂಟ್ಬಿಡ್ತಾನೆ. ಏ ಎಲ್ಲಲೇ ಮತ್ತೆ ಗಣೇಶ ಸುರೇಶ ಬರ್ತಾನೆ ಅಂತ ಹೇಳ್ದಿಲ್ಲ, ಮತ್ತೆ ಇಟ್ಟತ್ತಾದ್ರೂ ಬರ್ಲಿಲ್ಲ? ಲೇ ಅವ್ರಿಗೆ ಹೇಳಿದ್ದೆ ಕಣ್ಲ, ಊರ ಆಚೆ ನಿಂತಿರ್ತೀವಿ ಗಾಡ ಬರ್ರ ಅಂತಂದು, ಇನ್ನೂ ಬಂದಿಲ್ಲ ನೋಡ ನನ್ ಮಕ್ಳು. ಹಾ ಬಂದ್ರು ನೋಡ್ಲ ಇಬ್ರು. ಲೇ ಎಷ್ಟೊತ್ರ ಬರಾಕೆ? ಹಾ ನಿಮ್ಮನ್ ಕಾಯ್ಕೊಂಡ್ ನಿಂತ್ಕೋಬೇಕಂಡ್ಲ. ಹಾ ಓದ್ತಕ್ಕತ್ತಲ್ಲಿ ಗಾಡಿಗಳೆಲ್ಲ ಪಾಸ್ ಆದ್ರೆ ಆಮೇಲೆ ಒಂದ್ ರೂಪಾಯಿನೂ ಸಿಗಲ್ಲ ನೋಡು ಗಣೇಶನ್ ಕೂರ್ಸಕ್ಕೆ. ಲೇ ಪ್ರದಿ, ಬರಕರ ನಮ್ಮ ಅಪ್ಪ ಎಲ್ಲಿಗೆ ಹೋಗ್ತಿಲ್ಲ ಹಾ ಬೀದಿ ಸುತ್ತಕ್ಕೆ ಅಂತಂದು ಹಿಡ್ಕೊಂಡ್ಬಿಟ್ಟು ಕಣ್ಲ, ಅದಕ್ಕೆ ಏನಾನ ಸುಳ್ಳು ಹೇಳಿ ಬರೋ ಹೊಟ್ಟತ್ಗೆ ಇಟ್ಟತ್ತಾತು ಕಣ. ಹಾ ಸರಿ ಸರಿ ನಡಿ.
ಲೋ ಮಂಜ, ದುಡ್ಡು ಕಲೆಕ್ಟ್ ಮಾಡಕ್ಕೆ ಇದೇ ಜಾಗ ಕರೆಕ್ಟ್ ಐತೆ ಕಣ್ಲಾ. ಹ್ಞೂ, ಎಲ್ಲಾ ಗಾಡಿಗಳು ಬರ್ಬೇಕಾದ್ರೆ ಸೇತುವೆ ಮೇಲೆ ಬರ್ಬೇಕಾದ್ರೆ ನಿಧಾನಕ್ಕೆ ಬರ್ತಾರೆ ತಾನೇ. ಇಲ್ಲಿ ನಿಲ್ಸೋಕು ಈಸಿ ಆಕತ್ತೆ, ದುಡ್ಡು ಕಲೆಕ್ಟ್ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ ಕಣೋ. ಇಲ್ಲೇ ನಿಂತ್ಕೊಂಡು ಇಲ್ಲೇ ಅಡ್ಡ ಕಲ್ಲಾಕನ. ಹ್ಞೂ ಕಣ್ಲ ಪ್ರದಿ, ಒಳ್ಳೆ ಐಡಿಯಾ. ಸೇತುವೆ ಮೇಲೆ ನಿಧಾನಕ್ಕೆ ಬರ್ತವೆ ಗಾಡಿಗಳು. ಹಾ, ಆಮೇಲೆ ಜೋರಾಗಿ ಬರೋ ಗಾಡಿಗಳಿಗೆ ಕೈ ಅನ್ನೋದು ತಪ್ತದೆ, ಕಲ್ಲಾಕೋದು ತಪ್ತದೆ. ಹೆಂಗಿದ್ರು ನಿಧಾನಕ್ಕೆ ಬರ್ತಾವ. ಹಾ, ಕಲ್ಲಾಕಿರೋದ್ ನೋಡೇ ನೋಡ್ತಾರ, ನಿಲ್ಸೇ ನಿಲ್ಲಿಸ್ತಾರೆ. ಹ್ಞೂ ಕಣ್ಲ, ಅದಕ್ಕೆ ಹೇಳಿದ್ದು. ಸರಿ ಸರಿ ಬರ್ರಿ, ಬೇಗ ಕಲ್ಲಾಕಣ್ ಬರ್ರಿ. ಹ್ಞೂ ಹ್ಞೂ ಸರಿ ಸರಿ ನಡಿ, ಕಲ್ಲು ಹುಡ್ಕಣ. ದೊಡ್ಡ ದೊಡ್ಡ ಕಲ್ಲು ಹುಡ್ಕಣ ಕಣೋ. ಸಣ್ಣ ಕಲ್ಗಳಾದ್ರೆ ಕಾಣೋದಿಲ್ಲ ಅವರಿಗೆ, ದೊಡ್ಡ ದೊಡ್ಡ ಕಲ್ಗಳಾದ್ರೆ ಕಾಣಿಸೋದು. ಹ್ಞೂ ಸರಿ ಸರಿ, ಹಂಗೆ ಮಾಡೋಣ. ದೊಡ್ಡ ಬೇಡ ಬಂಡೆ ಕಲ್ಗಳು ತರದ ಹುಡ್ಕೊಂಬಂದ್ಬಿಟ್ಟು ಅಡ್ಡ ಹಾಕ್ಬಿಡೋಣ. ಲೋ ಮಂಜ, ಪ್ರದಿ, ದೊಡ್ಡ ಕಲ್ಲು ಸಿಕ್ತು ಕಣ್ರೋ. ಲೇ ಮೆಲ್ಲು ಕಣೋ, ಮತ್ತೆ ಕಾಲ್ ಮೇಲೆ ಎತ್ತಕ್ಕಿ ದಿಮ್ನೆ ಹಿಡ್ಕೊಳ್ಳೋ. ತಗೊಂಬಂದ್ ರೋಡಿಗೆ ಹಾಕಿರ್ಲಾ? ಲೇ ಬಾರಲೇ, ಮತ್ ನೀ ನನ್ ಕಾಲ್ ಮೇಲೆ ಬಿಟ್ಟಿಯ? ಏ ಇಲ್ಲ ಕಣ್ಲ, ನಡಿಲ. ಅಪ್ಪ, ಎಷ್ಟು ಭಾರ ಇದೆ ಕಣೋ ಈ ಕಲ್ಲು. ಇಳಿಸು ಇಳಿಸು, ನಿಧಾನಕ್ಕೆ ಇಳಿಸು, ಮತ್ ಕಾಲ್ ಮೇಲೆ ಇಟ್ಟಿಯ. ಹಬ್ಬ, ಸುಸ್ತಾತು ಈ ಕಲ್ಲು ಎತ್ಕೊಂಬರೋಷ್ಟೊತ್ತಿಗೆ. ದಿಮ್ನೆ ಗಿಡ್ಕಳ್ಳ ಪ್ರದಿ, ಹಿಡ್ಕಂದಿ ನಡಿಲ. ಇಳಿಸು ಇಳಿಸು, ನಿಧಾನಕ್ಕೆ ಇಳಿಸು. ಹಾ, ಸರ್ಕ ನೀನು, ಮತ್ತೆ ಕಾಲ್ ಮೇಲೆ ಬಿದ್ದಿತ್ತು. ಹಬ್ಬ, ಕಲ್ ತಂದು ಅಡ್ಡ ಹಾಕಿದ್ದಾತು ಕಣ ಪ್ರದೀಪ. ಇವಾಗ ನೋಡೋಣ ಯಾವ್ದಾದ್ರು ಗಾಡಿ ಬರ್ತಾವ ಅಂತಂದು ಕಾಯ್ಕೊಂಡು ನಿಂತ್ಕೊಳ್ಳೋಣ ಬಾ. ಲೋ ಪ್ರದಿ, ಯಾವ್ದ ಬೈಕ್ ಬರ್ತೈತೆ ಕಣೋ. ಏ ಅವ್ರೇ ಅಡ್ಡ ಹಾಕಿರೋದ್ ನೋಡಿ ನಿಲ್ಲಿಸ್ತಾರೆ, ಸುಮ್ನಿರೋ, ನೀನ್ ಕೈ ಅನ್ಬೇಡ.
ಏಯ್, ಯಾಕ್ರ ಹುಡುಗ್ರ ಹೋಗೋದಾರಿಗೆ ಕಲ್ಲು ಅಡ್ಡ ಹಾಕಿ ನಿಂತ್ಕೊಂಡಿದ್ದೀರಾ? ತೆಗಿರ ಕಲ್ಲ.
ಅಣ್ಣ ಅಣ್ಣ, ನಾವು ಗಣೇಶನ್ ಕೂರಿಸ್ತಾ ಇದೀವಣ್ಣ, ಅದಕ್ಕೆ ದುಡ್ಡು ಕಲೆಕ್ಟ್ ಮಾಡ್ತಾ ಇದೀವಿ. ಹ್ಞೂ, ಅದಕ್ಕೆ ಹೋಗ್ ಬರೋ ಗಾಡಿಗಳನ್ನೆಲ್ಲ ನಿಲ್ಸಕ್ಕೆ ಈ ತರ ಕಲ್ಲು ಅಡ್ಡ ಹಾಕಿದೀವಿ. ಆ, ನೀವು ಗಣೇಶನ್ ಕೂರ್ಸಕ್ಕೆ ದುಡ್ಡು ಕೊಟ್ರೆ ಹ್ಮ್, ಕಲ್ ತೆಗಿತೀವಿ, ಇಲ್ಲ ಅಂದ್ರೆ ತೆಗಿಯಲ್ಲ.
ನಿಮ್ಮದು ದಾರಿಲೆಲ್ಲ ಹೋಗಿ ಬರೋರಿಗೆಲ್ಲ ತೊಂದರೆ ಕೊಡೋದೆ ನಿಮ್ಮದು. ಹಾಂ, ನಿಮ್ಗೇನು ಮಾಡೋಕೆ ಕೆಲಸ ಇಲ್ಲೇನು ಹುಡುಗರುಗಳು? ಸ್ಕೂಲ್ಗೆ ಹೋಗೋದು, ಬರೋದು, ಓದೋದು, ಬರೆಯೋದು, ಆಟ ಆಡ್ಕೊಂಡು ಇರೋ ಬಿಟ್ಟು ಏನು ನಿಮ್ಮದು ದೊಡ್ಡ ಗಣಪತಿ ಕೂರಿಸ್ತೀವಿ, ಅದು ಕೂರಿಸ್ತೀವಿ ಅಂತಂದು ಹೋಗಿ ಬರೋರಿಗೆಲ್ಲ ತೊಂದರೆ ಕೊಟ್ಕೊಂಡು.
ಅಣ್ಣ, ಇವಾಗ ನೀನೇನಾದ್ರೂ ದುಡ್ಡು ಕೊಡಿಲ್ಲ ಅಂದ್ರೆ ನಾವು ಕಲ್ ತೆಗಿಯಲ್ಲ. ದುಡ್ಡು ಕೊಟ್ಬಿಟ್ಟು ಆಮೇಲೆ ಹೋಗೋಣ.
ಲೇ ತಗಿರ್ಲ, ಪಕ್ಕದೂರೇ ಕೆಲ್ಸ ಐತೆ, ಅರ್ಜೆಂಟಾಗಿ ಹೋಗ್ಬೇಕು, ತೆಗಿರ ಗಾಡ.
ಫಸ್ಟ್ ದುಡ್ಡು ಕೊಡೋಣ, ಆಮೇಲೆ ತೆಗಿತೀವಿ.
ಲೇ ಆ ಕಡೆಯಿಂದ ಬರೋಕರ ಕೊಡ್ತೀನಿ ತಗಿರ್ಲ. ಹಾಂ, ಸ್ವಲ್ಪ ಕೆಲ್ಸ ಐತೆ ಪಕ್ಕದೂರಾಗ, ಮುಗಿಸ್ಕೊಂಡು ಮತ್ತೆ ಇದೇ ದಾರಾಗೆ ವಾಪಸ್ ಬರ್ತೀನಿ ಕಣ್ರಲ್ಲ, ಅವಾಗ ಕೊಡ್ತೀನಿ ಬಿಡ್ರೋ, ಈಗ ಚೇಂಜ್ ಇಲ್ಲ ಕಣ್ರೋ.
ಹಾ, ಹಂಗಂತ ಹೇಳ್ಬಿಟ್ಟು ಅಲ್ಲಾಸಿ ಎಸ್ಕೇಪ್ ಆಗ್ಬಿಡ್ತೀಯ ಕಣಣ್ಣ ನೀನು. ಅದೆಲ್ಲ ಡವ್ ಬೇಡ ಕಣಣ್ಣ, ಕೊಟ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗು. ಹ್ಞೂ, ಆಮೇಲೆ ಬರ್ತೀನಿ ಕಣ್ಲಾ, ಕೊಡ್ತೀನಿ ಕಣ್ಲಾ ಅಂತ ಹೇಳ್ಬಿಟ್ಟು ಅಲ್ಲೇ ಇನ್ನೊಂದ್ ದಾರಿ ಹಿಡ್ಕೊಂಡು ಹೋಗ್ಬಿಡ್ತೀಯ ನೀನು. ನಮಗ್ ಗೊತ್ತೈತೆ, ಕೊಡು ಕೊಡು.
ಏ ಹಂಗೇನಿಲ್ಲ ಕಣ್ಲ, ನಿಜವಾಗ್ಲೂ ಇದೇ ದಾರಿಗೆ ವಾಪಸ್ ಬರ್ತೀನಿ ಕಣ್ಲ. ಈಗ ಅಲ್ಲಿ ಯಾವ ಬೇರೆ ದಾರಿನೂ ಇಲ್ಲ ಕಣ್ಲ ಹೋಗಕ್ಕೆ, ಮತ್ತೆ ಇದೇ ದಾರಿಗೆ ವಾಪಸ್ ಬರಲೇಬೇಕು ನಾನು. ಹ್ಞೂ, ಅವಾಗ ಕೊಡ್ತೀನಿ ಬಿಡು, ತೆಗೀರಿ ತೆಗೀರಿ ಗಾಡ ತೆಗೀರಿ, ಹೋಗ್ತೀನಿ.
ಅಣ್ಣ, ನೀನ್ ಸುಳ್ಳು ಹೇಳ್ತದಿ ಕಣಣ್ಣ. ಹ್ಮ್, ಯಾಕಣ್ಣ ದಾರಿ ಇಲ್ಲ ಅಲ್ಲ ಹೋಗಕ್ಕೆ? ಹಾ, ನಮ್ಗೇನ್ ಗೊತ್ತಿಲ್ಲ ಅಂತ ಅನ್ಕೋಬೇಡ. ನಮಗೆ ಯಾವ್ಯಾವ ಊರಿಗೆ ಹೆಂಗ್ ಹೋಗೋದಿಲ್ಲ, ಹೆಂಗ್ ಅಡ್ಡ ದಾರಿ ಅದು ಅಂತ ತುಂಬಾ ಚೆನ್ನಾಗ್ ಗೊತ್ತು. ಹಾ, ನೀನ್ ಅದೆಲ್ಲ ಬಿಟ್ಬಿಟ್ಟು ಹಾ ಕೊಟ್ಟೋಗೋಣ.
ಈ ಹುಡುಗರು ಯಾಕೋ ನಾನು ಬಿಡೋ ಥರ ಕಾಣಿಸ್ತಾ ಇಲ್ಲ. ಹ್ಞೂ, ಎಷ್ಟಾತ ಕೊಟ್ಟು ಹೋಗ್ಬಿಡೋಣ ತಗಿ, ಲೇಟ್ ಬೇರೆ ಆತು. ಯಾಕೋ ನೀವು ಇಬ್ಬರು ನಾನು ಬಿಡಂಗೆ ಕಾಣಂಗಿಲ್ಲ, ತಗೊಳ್ರಿ ತಗೊಳ್ರಿ.
ಅಣ್ಣ, ಇದೇನಣ್ಣ ಐವತ್ತು ರೂಪಾಯಿ ಕೊಡ್ತಾ ಇದೀಯಾ? ಓ, ಜಾಸ್ತಿ ಕೊಡೋಣ, ಬರೀ ಐವತ್ತು ರೂಪಾಯಿನಾ?
ಹಾ, ಇದೇ ಜಾಸ್ತಿ ಆತು ಕಣ್ಲ. ಆ ಏನ ಚೇಂಜ್ ಇಲ್ಲ ಹತ್ತು ರೂಪಾಯ್ದು ಅಂತ ಹೇಳ್ಬಿಟ್ಟು ಇದ್ದದ್ದೇ ಐವತ್ತು ರೂಪಾಯಿ ಅಂತ ಅದನ್ನೇ ಕೊಡ್ತಾ ಇದ್ದೀನಿ, ಮತ್ತು ಇನ್ನೂ ಜಾಸ್ತಿ ಕೊಡ್ಬೇಕಂತೆ. ಆ ಏನು ತಗೊಂಡ್ರು ತಗೊಳ್ರಿ, ಇಲ್ಲಾಂದ್ರೆ ನಾನೇ ಕಲ್ಲು ಎತ್ತು ಬಿಸಾಕ್ ಹೋಗ್ಕೊನಾಟೆ ಇವಾಗ.
ಲೇ ಮಂಜ, ಪರವಾಗಿಲ್ಲ, ಸಾಕಷ್ಟೇ ಇಸ್ಕೊಳ್ಳ. ಮತ್ ಇವಣ್ಣ ಅದನ್ನು ಕೊಡ್ದಂಗ್ ಕೊಲ್ ಎತ್ ಬಿಸಾಕ್ ಹೋಗ್ಬಿಟ್ರೆ ಏನ್ ಮಾಡ್ತೀಯ? ಇಸ್ಕೊಳ್ಳ ಸಾಕು. ಸರಿ ಆತ್, ಕೊಡೋಣ, ಪರವಾಗಿಲ್ಲ. ಹಾ, ಏನು ಅಡ್ಜಸ್ಟ್ ಮಾಡ್ಕೊಂತೀವಿ, ಕೊಡು ಕೊಡು.
ಆ ಹಾ, ಕಳ್ ನನ್ನ ಮಕ್ಕಳ, ಏನೋ ಅಡ್ಜಸ್ಟ್ ಮಾಡ್ಕೊಂತೀಯ, ಕೊಟ್ಟಿರೋ ದುಡ್ಡೇ ಜಾಸ್ತಿ ಆಗಿತ್ತು ಐವತ್ತು ರೂಪಾಯಿ. ಹಾಂ ಸರಿ ಸರಿ, ತೆಗೀರಿ ಕಾಲು ತೆಗೀರಿ, ಗಡಗಡ ಕೆಲಸ ಐತಿ. ಹಾಂ ನನ್ನ ಮಕ್ಕಳ.
ಸರಿ ಆತ ಕಣಣ್ಣ, ತೆಗಿತೀವಿರು. ಈ ಏನ್ರಲ್ಲ ನಿಂತ್ಕೊಂಡ್ ನೋಡ್ತೀರಾ? ತೆಗಿ ಬರ್ಲ ಕರ್ಲ. ಲೋ ಎತ್ಕೊಳ್ಳ. ಏ ಮೆಲ್ಲಕ್ ಕಣ್ಲ, ಭಾರ ಇದೆ ಕಲ್ಲು. ಅಪ್ಪ, ಸರ್ಕಳ ಸರ್ಕಳ ಸರ್ಕಳ. ಅಪ್ಪ, ಮೆಲ್ಲ ಕೇಳಿಸ್ಲಾ ಕೆಳಗೆ. ಇಟ್ಕೊಳ್ಳ ಪ್ರವಿ. ಏ ಹಂಗೆ ಉಲ್ಡಿಸ್ಲೇ, ಅದನ್ನೇ ನಿಂತ್ಕೊಂಡು ಹೋಗ್ತೀಯ? ಹ್ಞೂ, ಹೋಗೋಣ ಹೋಗು.
ಇವತ್ತು ಹಂಗಾರೆ ಭರ್ಜರಿ ಕಲೆಕ್ಷನ್ ಐತಿ ನಿಮ್ಮದು, ಮಾಡ್ರಿ ಮಾಡ್ರಿ, ಚೆನ್ನಾಗಿ ಕಲೆಕ್ಷನ್ ಮಾಡ್ರಿ. ಹ್ಞೂ, ಚೆನ್ನಾಗಿ ಗಣಪತಿನ ಕೂರಿಸ್ರಿ. ಜೈ ಗಣಪತಿ ಕೀ.
ಲೋ ಪ್ರದಿ, ಅವಣ್ಣ ಬರೀ ಐವತ್ತು ರೂಪಾಯಿ ಕೊಡ್ತು ಕಣೋ. ಹೋಗ್ಲಿ ಬಿಡ್ಲ, ಇನ್ನ ಮತ್ತೆ ಬೇರೆ ಬರ್ತಾರಲ್ಲ, ಹಾ ಅವ್ರ ಹತ್ರ ಜಾಸ್ತಿ ಇಸ್ಕೊಳ್ಳೋಣಂತೆ. ಲೋ ಅಲ್ಲ ನೋಡ್ರಲ್ಲ, ಟ್ಯಾಕ್ಟ್ರಿ ಬರ್ತೈತಿ, ನಿಲ್ಲಿಸ್ಲಾ. ಅವ ಅಣ್ಣ ದಿನ ಟ್ಯಾಕ್ಟ್ರಿ ಹೊಡಿತತಲ್ಲ, ಅವ ಅಣ್ಣನ ಹತ್ರ ಜಾಸ್ತಿ ದುಡ್ಡು ಇರ್ತತೆ ಕಣ್ಲಾ. ಅವ ಅಣ್ಣ ಇದೇ ರೋಡ್ನಾಗೆ ದಿನ ಲೋಡ್ ಹೊಡಿಯೋದು. ಆ ಅಣ್ಣ ಜಾಸ್ತಿನೇ ಕೊಡ್ತತೆ, ನಿಲ್ಲಿಸ್ರಲಾ. ಏ ಹಾಕಿರ್ಲ ಕರ್ಲ ಹಾಕಿರ್ಲ, ಗಡಗಡ ಟ್ಯಾಕ್ಟ್ರದ್ ಗಾಡ ಹೋಗ್ಬಿಡ್ತ ಹಾಕಿರ್ಲ. ಲೋ ಪ್ರದಿ, ಈ ಅಣ್ಣನ ಹತ್ರ ಒಂದ್ ನೂರು ರೂಪಾಯಿನಾದ್ರೂ ಇಸ್ಕೊಳ್ಳೋಣ ಕಣೋ. ಲೇ, ಆ ಅಣ್ಣ ನನಗ್ ಪರಿಚಯ ಕಣೋ, ಜಾಸ್ತಿನೇ ಕೇಳೋಣ, ಸುಮ್ನಿರೋ.
ಲೇ ಯಾಕಿರ್ಲ ಗಾಡಿಗೆ ಅಡ್ಡ ಹಾಕಿದ್ದೀರಾ, ತೆಗಿರ್ಲ ಕಲ್ಲ.
ಅಣ್ಣ ತಿಪ್ಪೇಶಣ್ಣ, ನಾನು ಪ್ರದಿ.
ಲೋ ಪ್ರದಿ, ಯಾಕ್ಲಾ ರೋಡಿಗೆ ಕಲ್ಲು ಅಡ್ಡ ಹಾಕಿ ನಿಲ್ಸಿದ್ದೀರಾ ಯಾಕ್ಲಾ?
ತಿಪ್ಪೇಶಣ್ಣ, ನಾವು ಗಣೇಶನ್ ಕೂರ್ಸ್ಬೇಕು ಅಂತ ಹೇಳಿ ದುಡ್ಡ ಕಲೆಕ್ಟ್ ಮಾಡ್ತಾ ಇದೀವಿ. ಹ್ಮ್ ಅದಕ್ಕೆ ಹೋಗ್ ಬರೋ ಗಾಡಿಗಳಿಗೆಲ್ಲ ಅಡ್ಡ ಕಲ್ಲು ಹಾಕ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡ್ತಾ ಇದೀವಿ. ಹ್ಮ್ ಕೊಡು ಮತ್ತೆ ನಿಂದು ದುಡ್ಡು.
ಓ ಅಲ್ಲ, ಈಟು ಬೇಗ ಗಣೇಶ ಹಬ್ಬ ಬಂದ್ಬಿಡ್ತೇನೋ? ನನಗೆ ಗೊತ್ತೇ ಇಲ್ಲ ನೋಡು. ಗಣೇಶನ್ ಕೂರಿಸ್ತಿದ್ರಿ ಏನು ಎಲ್ಲ ಸೇರಿ? ಹ್ಞೂ ಒಳ್ಳೇದಾತ್ ಬಿಡು. ನಾವು ಸಣ್ಣರಿದ್ದಾಗ ಹಿಂಗೆ ಮಾಡ್ತಿದ್ವಿ. ಹಾಂ, ಎಲ್ಲರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು ಗಣೇಶನ್ ಕೂರಿಸ್ತಿದ್ವಿ. ಹಾಂ, ಕೊಡ್ತೀನಿ ತಗೊಳ್ಳ. ಹಾಂ, ಈಗ ನನ್ನ ಹತ್ರ ದುಡ್ಡಿಲ್ಲ ಕಣ್ಲ. ಆ ಕಡೆಯಿಂದ ಬರ್ತೀನಿ, ಲೋಡ್ ಇಳಿಸ್ಬಿಟ್ಟು ಹೆಂಗಿದ್ರು ಪೇಮೆಂಟ್ ಹಾಕತ್ ಕೊಡ್ತಾರೆ, ಕೊಡ್ತೀನಿ ತಗ.
ಲೋ ಪ್ರದಿ, ಅವಣ್ಣ ಹಂಗೆ ಅಲ್ಲಾಸೆ ಹೋಗ್ಬಿಟ್ರೆ ಕೊಡ್ತೀನಿ ಅಂತ ಹೇಳಿ. ಏ ಇಲ್ಲ ಕಣ್ಲೋ, ಅವಣ್ಣ ಹಂಗೆಲ್ಲ ಮಾಡೋದಿಲ್ಲ. ಅವಣ್ಣ ಒಂದ್ಸರಿ ಹೇಳಿದ್ಮೇಲೆ ಕೊಟ್ಟು ಬಿಡ್ತತಿ. ಹಾ ಈಗ ನೋಡ, ಅವಣ್ಣ ಗಣೇಶ ಇಡ್ತದೀವಿ ಅಂದ ತಕ್ಷಣ ಹೆಂಗ್ ಖುಷಿ ಪಡ್ತು.
ಏನ್ಲ ಅದು ಗುಸು ಗುಸು, ತೆಗಿರ್ಲ ಬೇಗ.
ಅಲ್ಲ ತಿಪ್ಪಣ್ಣ, ಕೊಡ್ತೀಯ ತಾನೇ? ಮತ್ ಹಂಗೆ ಹೋಗ್ಬಿಟ್ಟಿಯ.
ಲೇ ಪ್ರದಿ, ನಾನು ಹಂಗೆಲ್ಲ ಮಾಡ್ತೀನಿ ಅನ್ಲ, ಗೊತ್ತಿಲ್ವೇನ್ಲ ನಿನಗೆ ನನ್ನ ಬಗ್ಗೆ? ಆ ಏನು ಗೊತ್ತಿಲ್ದ ಥರ ಕೇಳ್ತೀನಿ ನೋಡು. ಹಾಂ, ಕೊಡ್ತೀನಿ ಬಿಡ್ಲಾ. ಹಾಂ, ಎಷ್ಟು ಕೊಡ್ಬೇಕಲ್ಲ? ಅತ್ಲಿಂದ ಬರ್ತಾ ಕೊಟ್ಟೆ ಹೋಗೋದು ನಾನು.
ಹಾ ಹಂಗಾದ್ರೆ ಒಂದ್ ಐನೂರು ರೂಪಾಯಿ ಕೊಡು ನೋಡೋಣ.
ಭಾರಿ ದೊಡ್ಡ ಅಮೌಂಟ್ ಕೇಳಿದೆ ಕಣ. ಹಾಂ, ಭಾರಿ ಚಾಲಾಕಿ ಇದೀಯ ನೀನು.
ಮತ್ ನೀನೇ ಹೇಳ್ದೆ ಯೋಟ್ ಕೊಡ್ಬೇಕು ಹೇಳು ಅಂತಂದು.
ಓ, ಹಂಗೆ ಹೇಳಿದ ತಕ್ಷಣ ಹಂಗೆ ತಮ್ಮ ಹಂಗೆ ದೊಡ್ಡ ಅಮೌಂಟಿಗೆ ಕೈ ಹಾಕ್ಬಿಟ್ಟ. ಲೇ, ಒಂದು ಇನ್ನೂರು ಕೊಡ್ತೀನಿ ಕಣ ಆಟೆಯ. ಹಾಂ, ನನಗೀಗ ಬಾಡಿಗೆ ದುಡ್ಡು ಬರೋದೇ ಐನೂರು ರೂಪಾಯಿ, ಅದ್ರಾಗೆ ನಿನಗೆ ಓಟು ಐನೂರು ರೂಪಾಯಿ ಕೊಟ್ಟು ನಾನೇನು ಮಾಡ್ಲು? ಹಾಂ, ಒಂದು ಇನ್ನೂರು ರೂಪಾಯಿ ಕೊಡ್ತೀನಿ ತಗ.
ಹ್ಞೂ ಸರಿ ಸರಿ ಆತು. ಹ್ಞೂ ಮತ್ತ ಆ ಕಡೆಯಿಂದ ಬರ್ತಾ ಕೊಟ್ಟೋಗ್ಬೇಕು ಮತ್ತೆ ಮ್, ಹಂಗೆ ಓದಿಯಾ.
ಯೋ ಸಲಿ ಕೇಳ್ತಿಲ್ಲ, ಕೊಡ್ತೀನಿ ಅಂತ ಹೇಳ್ದೆ ತಾನೆ, ತೆಗಿರ್ಲ ಬೇಗ, ಲೇಟ್ ಆಕತ್, ಲೋಡ್ ಮಾಡ್ಬೇಕು.
ತೆಗಿರ್ಲ ಕಲ್ ತೆಗಿರ್ಲ. ಲೇ ನೀನ್ ಯಾಕೋ ಹಿಂಗ್ ಕೂತಿದೀಯಾ, ಕಲ್ ತೆಗಿ ಅಂದ್ರೆ. ಲೇ ಹೋಗಲೇ, ಯಾಕೋ ಅಲ್ಲಿ ಅತ್ತಿ ಅತ್ತಿ ಸುಸ್ತಾಗೋತು ಕಣೋ. ಹ್ಞೂ ನನ್ ಕೈಲ ಕಲ್ ಉಳ್ಸಕ್ಕಾಗಲ್ಲಪ್ಪ, ನೀವೇ ಉರುಳಿಸ್ಕೊಳ್ರಿ. ಲೇ ಹೋಗಿ ಹೋಗಿ ನೀನನ್ ಕರ್ಕೊಂಬಂದಿವಲ್ಲ. ಹಾ ಲೇ ಸುರೇಶ ಉರುಳಿಸ್ಲ ಆ ಕಡೆ. ಸರಿ ಹೋಗೋಣ ತಿಪ್ಪಣ, ಮತ್ ಮರಿಬೇಡ ನೋಡು.
ಹ್ಞೂ ಸರಿ ಸರಿ ಕಣ್ಲ.
ಟ್ರುಕು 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 ಟ್ರುಕು. ಲೋ ಪ್ರದಿ, ಆವಣ್ಣ ಇನ್ನೂರು ಕೊಡ್ತೀನಿ ಅಂತೂ. ಆ ನಮ್ಮ ಹತ್ರ ಈಗ ಐವತ್ತು ರೂಪಾಯಿ ಇದೆ, ಇನ್ನೂರ ಐವತ್ತು ರೂಪಾಯಿ ಆಯ್ತು. ಅಯ್ಯೋ ಇಷ್ಟೆಲ್ಲ ಆಗುತ್ತೋ? ಲೇ ಇನ್ನೂ ಒಂದೆರಡು ಗಾಡಿ ನಿಲ್ಸೋಣ ಇರೋ. ಆ ಅದರಿಂದ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಊರಲ್ಲೆಲ್ಲ ಮನ್ ಮನೆಗೆ ಹೋಗಿ ದುಡ್ಡು ಕಲೆಕ್ಟ್ ಮಾಡಿದ್ರೆ ಆಗುತ್ತೆ ಬಿಡ. ಹ್ಞೂ ಕಣೋ ಹಂಗೆ ಮಾಡೋಣ. ಆ, ಇಲ್ಲ ಅಂದ್ರೆ ಹ್ಮ್, ಎತ್ಲಾಗೂ ಆಗಲ್ಲ ಆಮೇಲೆ. ಅಯ್ಯೋ ಆ ಸೈಕಲ್ಲಿಗೆ ಕಲ್ಲು ಅಡ್ಡ ಹಾಕಿದ್ರು ಅವಾಜ ಸರ್ಸ್ಕೊಂಡು ಹೋಗ್ಬಿಡ್ತಾನೆ ಕಣ್ರು. ಎಲ್ಲ ಸೇರಿ ನಿಂತ್ಕೊಳ್ಳೋಣ ಬರ್ರು, ಅಡ್ಡ ಹಾಕನ. ಅಜೋ ಅಜೋ ನಿಲ್ಸಜೋ ಅಜೋ ನಿಲ್ಸಜೋ.
ಏ ಯಾರ್ಲ ಯಾಕ್ಲ ಸೈಕಲ್ಗೆ ಅಡ್ಡ ಹಾಕ್ತಿದಿರ್ಲ ಹುಡುಗರ್ಲ, ತೆಗಿರ್ಲ.
ಅಜ ನಿಲ್ ನಿಲ್ ಸ್ವಲ್ಪ ನಿಲ್ಲು.
ಏನ್ರ ಹುಡುಗರ ನಿಮ್ಮದು?
ಅಜ ಅಜ ನಾವು ಗಣೇಶನ್ ಕೂರಿಸ್ತಾ ಇದೀವಿ ಕಣಜ್ಜ, ಅದಕ್ಕೆ ಎಲ್ಲರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡ್ತಾ ಇದೀವಿ. ದುಡ್ಡು ಕೊಡಜ್ಜ.
ಏನ್ರಲ್ಲ ಹುಡುಗರ್ಲ ನಿಮ್ಮದು ತರಲೆ, ರೋಡಲ್ಲಿ ಗಾಡಿಗಳಿಗೆಲ್ಲ ಹೋಗಿ ಬರೋರಿಗೆಲ್ಲ ಅಡ್ಡ ಹಾಕ್ಕೊಂಡು ಗಣೇಶಿಗೆ ದುಡ್ಡು ಕಲೆಕ್ಟ್ ಮಾಡ್ತಿರೋದು. ನಿಮ್ಮ ಸ್ಕೂಲ್ಗಳಿಗೆಲ್ಲ ಗಣೇಶನ ಕೂರ್ಸಲ್ಲೇನು? ಊರುಗಳಿಗೆಲ್ಲ ಕೂರಿಸ್ತಾರಲ್ಲ, ಅಲ್ಲೇ ನೋಡಿ ಖುಷಿ ಪಡಬೇಕು, ಸಂತೋಷ ಪಡ್ಬೇಕಪ್ಪ. ನೀವೇನು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಕೂರ್ಸೋದೆಲ್ಲ ಬೇಕಾ ನಿಮಗೆ?
ಅಜ ಅದೆಲ್ಲ ಸ್ಕೂಲಲ್ಲೆಲ್ಲ ಕೂರಿಸ್ತಾರೆ, ಒಂದಿನ ಎರಡು ದಿನ ಅಲ್ಲ ಮೂರನೇ ದಿವಸಕ್ಕೆಲ್ಲ ಇದು ಮಾಡ್ತಾರೆ. ಆ ಸ್ಕೂಲಲ್ಲಿ ಮಾಡೋದಷ್ಟೆಲ್ಲ ಖುಷಿ ಇರಲ್ಲ ಕಣಜ. ನಾವೆಲ್ಲ ಸೇರಿ ಆ, ಹಿಂಗೆ ದುಡ್ಡು ಕಲೆಕ್ಟ್ ಮಾಡಿ ಮಾಡೋದ್ರಲ್ಲಿ ನಮಗೆ ಖುಷಿ ಸಿಗುತ್ತೆ ಕಣಜ, ಅದಕ್ಕೆ ಮಾಡ್ತಾ ಇದೀವಿ. ಆ, ಈಗ ಅದೆಲ್ಲ ಯಾಕಜ್ಜ ಕೊಡಜ ಸುಮ್ಮನೆ ದುಡ್ಡ.
ಲೇ ಹುಡುಗರ, ನನ್ನ ಹತ್ರ ಚೇಂಜ್ ಇಲ್ಲ ಕಣ್ರೋ.
ಏ ಎಷ್ಟೈತೆ ಅಷ್ಟೇ ಕೊಡಜ.
ಎಷ್ಟು ಇಲ್ಲ ಕಣ್ರಲ್ಲ.
ಅಜ ಸುಳ್ಳು ಯಾಕೆ ಹೇಳ್ತಿ, ಎಲ್ಲಾರು ಚಡ್ಡಿ ಜೋಬ್ನಾಗ ಇಟ್ಕೊಂಡಿರ್ತೀಯ, ಕೊಡಜ.
ಇಲ್ಲ ಕಣ್ರಲ್ಲ, ಯಾ ಚಡ್ಡಿ ಜೋಬ್ನ್ಯಾಗೂ ಇಲ್ಲ, ಏನೂ ಇಲ್ಲ.
ಅಜ ಸುಳ್ಳು ಹೇಳ್ಬೇಡ ಕಣಜ. ಆ ದುಡ್ಡು ಕೊಡೋದಕ್ಕತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಸುಳ್ಳು ಹೇಳ್ತಿ ನೋಡು.
ಏ ನಿಜವಾಗ್ಲೂ ಇಲ್ಲ ಕಣ್ರಲ್ಲ. ಇದ್ರೆ ಕೊಡ್ತಿದ್ದುಲ್ವೇನು? ಹಾಂ, ಪಾಪ ಗಣಪತಿ ಇಡ್ತಿದ್ದೀರಾ, ಏನಾರ ಸಹಾಯ ಮಾಡಬೇಕು. ನಾನು ಕೊಡ್ದಂಗಿರ್ತಿದ್ನ? ನಾನು ಇಲ್ಲೇ ಪಕ್ಕದೂರಿಗೆ ಹೋಗ್ತಾ ಇದ್ದೀನಿ ಕೆಲಸಕ್ಕೆ. ಹ್ಞೂ ಆತ್ಲಿಂದ ಬರ್ತೀನಿ, ಅವಾಗ ಕೊಡ್ತೀನಿ ತಗ. ಈಗ ಎಷ್ಟು ಇಲ್ಲ ಕಣ್ರಲ್ಲ ನಿಜವಾಗ್ಲೂವಾ.
ಓ ಬಾರಿ ಸುಳ್ಳು ಬುರ್ಕ ಅಜ್ಜ ನೀನು. ಹ್ಮ್ ನಾನು ನೋಡಿಲ್ವೇ ನೀನು? ಎಷ್ಟು ಸುಳ್ಳು ಹೇಳ್ತೀನಿ ನೋಡು. ಹ್ಮ್ ಸರಿ ಸರಿ ಆತು ಹೋಗಪ್ಪ. ಆ ಕಡೆಯಿಂದ ಬರ್ಬೇಕಾದ್ರೆ ಕೊಡ್ಬೇಕು ನೋಡಿ. ಎಷ್ಟೊತ್ತಿಗೆ ಬರ್ತೀಯ ಆ ಕಡೆಯಿಂದ?
ಲೇ, ಆ ಕಡೆಯಿಂದ ಆರು ಗಂಟೆಗೆ ಬರ್ತೀನಿ ಕಣ್ಲಾ, ಕೊಡ್ತೀನಿ ತಗ.
ಓ ಆರು ಗಂಟೆಗೆ ಅಲ್ಲಿವರೆಗೆ ನಾವೇನು ಇಲ್ಲೇ ಕೂತಿರ್ತೀವ? ಹೋಗಜೋ. ಹ್ಮ್ ಆರು ಗಂಟೆಗೆ ನಾವಿಲ್ಲ ಅಲ್ಲಿವರೆಗೂ ಇಲ್ಲೇ ಇರಕ್ಕಾಗಲ್ಲ. ಹ್ಮ್ ನಮ್ಮ ಮನೆಗೆ ಬೈತಾರೆ.
ಹಂಗಾರ ಒಂದು ಕೆಲಸ ಮಾಡ್ರಲ್ಲ, ನಾಳೆ ಬೆಳಗ್ಗೆ ಇದೇ ಟೈಮಿಗೆ ಹೋಗ್ತಾ ಇರ್ತೀನಿ ಕೆಲಸಕ್ಕೆ. ಹಾಂ, ಅವಾಗ ಕೊಡ್ತೀನಿ ತಗೊಳ್ರ.
ನಿಜವಾಗ್ಲೂ ಕೊಡ್ತೀಯ ತಾನೇ? ಮತ್ ಸುಳ್ಳು ಗಿಳ್ಳು ಹೇಳ್ತಿದೀಯ?
ಏ ಯಾಕ್ಲ ಸುಳ್ಳು ಹೇಳಿ? ಸುಳ್ಳು ಹೇಳೋನಾದರೆ ನಿನ್ನನ್ನು ಇದೇ ಟೈಮಿಗೆ ಬಾರಪ್ಪ ಇಲ್ಲಿ ಅಂತ ಕರಿತಿದ್ನ. ಏ ನಿನ್ನ ನಾಳೆಯ ಇದೇ ಟೈಮಿಗೆ ಇಲ್ಲಿ ಬಾರಲ್ಲ, ಹೆಂಗಿದ್ರು ಕೆಲ್ಸಕ್ಕೆ ಹೋಗ್ಕೊನಿ, ಇಲಾಸೆ ಕೊಟ್ಟು ಹೋಕ್ಕೊನಿ.
ಸರಿ ಸರಿ ಆತು. ಹಾ ಮತ್ ಕೊಡ್ಬೇಕು ನೋಡು. ಹಾ ನೀನ್ ಏನಾರು ಕೊಡ್ಲಿಲ್ಲ ಅಂದ್ರೆ ಇಲ್ಲ ಸೆ ಒಕ್ಕಿಯಲ್ಲ. ಹ್ಮ್ ಅವಾಗ ನಿನ್ ಸೈಕಲ್ನ ಪಂಚರ್ ಮಾಡ್ಬಿಡ್ತೀನಿ.
ಓಹೋ, ಬಲೆ ಇದಿ ಕಣ್ಲ ನೀನು. ಹ್ಞೂ, ಕೊಡ್ಲಿಲ್ಲದ್ರೆ ಮಾಡುವಂತೆ ತಗ.
ಹಾ ಸರಿ ಸರಿ ಹೋಗಿವಾಗ. ಹಾ ನಾಳೆ ನೋಡ್ತೀನಿ.
ಬೋಲೆ ನನ್ನ ಮಕ್ಕಳು ಅದಾರಿ. ಹಾಂ, ನನಗೆ ಸೈಕಲ್ ಪಂಚರ್ ಮಾಡ್ತೀನಿ ಅಂತ ಹೇಳ್ತಾವನೆ.
ಲೋ ಏನೋ ಪ್ರದಿ, ಎಲ್ರು ಹಿಂಗೆ ಅಂತವ್ರೆ, ಆಮೇಲೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತಂದು. ಏ, ಹೋಗ್ಲಿ ಬಿಡ್ಲ, ಇನ್ನ ಟೈಮ್ ಇದೆ. ಹಾ ನಿಧಾನಕ್ಕೆ ಕಲೆಕ್ಟ್ ಮಾಡ್ಕೊಳ್ಳೋಣಂತೆ. ಇವಾಗ ತಾನೇ ಶುರು ಮಾಡ್ಕೊಂಡಿದೀವಿ ತಾನೇ. ಹಾ ಇನ್ನು ಎಷ್ಟೊಂದ್ ದಿನ ಟೈಮ್ ಇದೆ ಬಿಡು. ಹಾ ಮಾಡ್ಕೊಳ್ಳೋಣಂತೆ, ನಿಧಾನಕ್ಕೆ ಮಾಡ್ಕೊಂಡು ಊರಾಗಿಂದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಕೂರ್ಸೋಣಂತೆ ಬಿಡು. ಈಗ ಏನ್ ಮಾಡೋಣ ಪ್ರದಿ, ಮನೆಗೆ ಹೋಗೋಣ? ಮಧ್ಯಾಹ್ನ ಆತು ಕಣೋ, ನಮ್ಮ ಅಜ್ಜಿಗೆ ಇಲ್ಲೇ ಆಟ ಆಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ. ಲೋ ಪ್ರದಿ, ಈಗ ಹನ್ನೆರಡುವರೆ ಬಸ್ ಬರ್ತತೆ ಕಣೋ, ಬಸ್ ನಿಲ್ಸೋದ್ ಬ್ಯಾಡೇನೋ? ಓ ಹೌದಲ್ಲ, ಹನ್ನೆರಡುವರೆ ಬಸ್ ಬೇರೆ ಐತಲ್ಲೋ, ಏನ್ಲ ಮಾಡೋದು? ಲೇ ಮನೆಗೆ ಹೋಗೋಣ ಸಾಕ್, ನಾಳೆ ಹೆಂಗುದ್ರು ಇಸ್ಕೊಳಕ್ ಬರ್ಬೇಕಲ್ಲ ಅಣ್ಣನ ಹತ್ರ, ಅವಾಗ ಹನ್ನೆರಡುವರೆ ತನಕ ಕಾದಿದ್ದು ಇಸ್ಕೊಂಡು ಹೋಗೋಣಂತೆ ಕಣ್ಲ. ಬಾರ ಈಗ ಹೋಗೋಣ, ನಮ್ಮ ಅಜ್ಜಿ ನೋಡಿದ್ರೆ ನನ್ನನ್ನು ಅಷ್ಟೇ. ಸರಿ ಆಯ್ತು ಬಿಡ್ಲ, ನಡಿ ಹೋಗೋಣ. ನೋಡಿದ್ರಲ್ಲ ಗೆಳೆಯರೇ, ನೀವು ನಿಮ್ಮ ಊರಾಗಿ ಈ ಥರ ಗಣೇಶನ್ ಕೂರ್ಸಕ್ಕೆ ದುಡ್ಡನ್ನೆಲ್ಲ ಕಲೆಕ್ಟ್ ಮಾಡ್ತೀರಾ? ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.